ಸ್ವಲ್ಪ ಹಿಂದೆ.
ಮೊದಲೇ ಇವತ್ತು KMDC chairman ಆಗಿ ನಮ್ಮ ಪಕ್ಷದ ಮುಖಂಡರು, ನನ್ನ ಆತ್ಮೀಯರು ಇವತ್ತು ಚಾರ್ಜ್ ಎಲ್ಲ ತಗೊಂತಾ ಇದ್ದಾರೆ.
ಯಾರೋ ಗಲಾಟೆ ಮಾಡ್ಬಿಟ್ರಣ್ಣ.
ಮೊದಲೇ ಆಗಿ ಅವರಿಗೆ ಶುಭಾಶಯನ ಕೋರಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನವೀನ್ ಸ್ವಲ್ಪ ಹಿಂದೆ, ನವೀನ್ ಸ್ವಲ್ಪ ಹಿಂದೆ.
ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಮುಖಂಡರಿಗೆ, ನಮ್ಮ ಹೈಕಮಾಂಡ್ಗೆ, ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ನಮ್ಮ ಮುಖ್ಯಮಂತ್ರಿಗಳಾದಂಥ ಆತ್ಮೀಯರಾದಂಥ ಸಿದ್ದರಾಮಯ್ಯ ಅವ್ರನ್ನ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವ್ರನ್ನ, ಅವ್ರಿಗೂ ಧನ್ಯವಾದಗಳು, ಅಭಿನಂದನೆಗಳು ಸಲ್ಲಿಸ್ತೀನಿ.
ಈ ಕಡೆ ಬನ್ರಿ
ಕಾರಣ ಅಂದ್ರೆ ನಮ್ಮ ಕ್ಷೇತ್ರದ ಒಬ್ಬ ಮುಖಂಡರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ KMDC chairman ಆಗಿ. ಹಾಗಾಗಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಹೃದಯದಿಂದ ನಾನು ಧನ್ಯವಾದಗಳು ಸಲ್ಲಿಸಕ್ಕೆ ಬಯಸ್ತೇನೆ.
ಸರ್, ವಸತಿ ಇಲಾಖೆಯಲ್ಲಿ ಏನ್ ಸರ್ ಈಗ ಎಷ್ಟು ಮನೆಗಳನ್ನ ನಿರ್ಮಾಣ?
ಈಗ ನಾಳೆ, ಈಗ 2015ರಲ್ಲಿ ಆಗಿರೋ ಸ್ಯಾಂಕ್ಷನ್, ಮತ್ತೆ ಮುಂಚೆನೆ ನಾನು ಹೇಳಿದ್ದೀನಿ, 2015, 16, 17, 18ರಲ್ಲಿ ಆಗಿರೋದು ಮನೆಗಳು ಸ್ಯಾಂಕ್ಷನ್ ಆಗಿತ್ತು. ಕಾಂಗ್ರೆಸ್ ಸರ್ಕಾರ ಇರುವಾಗ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರುವಾಗ ಆ ಮನೆಗಳು ಸ್ಯಾಂಕ್ಷನ್ ಆಗಿತ್ತು. 1,80,253 ಮನೆಗಳು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಅದಾದ್ಮೇಲೆ ಬಿಜೆಪಿ ಸರ್ಕಾರ 4 ವರ್ಷ ಆಯ್ತು.
ಸರ್, ಇದು ಜಮೀನು ಬೈಕ್ ಬರ್ತಾ ಇದೆಯಲ್ಲ,
ಅವ್ರು ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಲಿಲ್ಲ, ಆಮೇಲೆ ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಅದು ಈಗ ಒಂದ್ ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. 7.5 ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1,20,000 ಕೊಡ್ತಾರೆ.
ಪರವಾಗಿಲ್ಲ ಪರವಾಗಿಲ್ಲ.
ಜನರಲ್ ಇದ್ರೆ, SC ST ಇದ್ರೆ 2 ಲಕ್ಷ ಕೊಡ್ತಾರೆ. ಅವರೇಜ್ ತಗೊಂಡ್ರೆ ನಾವು 1.5 ಲಕ್ಷ ಆಗ್ತದೆ. 3 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ ಮತ್ತೆ ರಾಜ್ಯ ಸರ್ಕಾರದಿಂದ ಸಬ್ಸಿಡಿ ಎಲ್ಲ ಸಿಗ್ತದೆ. ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಆಗ್ತದೆ. ಈಗ 7.5 ಲಕ್ಷದಲ್ಲಿ 3 ಲಕ್ಷ ಹೋದ್ರೆ ಉಳಿಯೋದು ಎಷ್ಟು? 4.5 ಲಕ್ಷ. ಬಡವರು ಎಲ್ಲಿ ಕೊಡಕ್ ಸಾಧ್ಯ? ಟೋಟಲ್ ಬೆನಿಫಿಷಿಯರಿ ಪೇಮೆಂಟ್ ನಮ್ಗೆ ಬರ್ಬೇಕಾಗಿರೋದು 6,190 ಕೋಟಿ ಬರ್ಬೇಕಾಗಿತ್ತು. ಎಷ್ಟು? 1,80,223 ಮನೆಗಳಿಗೆ 6,00,170 ಕೋಟಿ ಬರ್ಬೇಕಾಗಿತ್ತು. 10 ವರ್ಷದಲ್ಲಿ ಬೆನಿಫಿಷಿಯರಿ ಕೊಟ್ಟಿರೋದು ಬರೇ 310 ಕೋಟಿ. ಅಂದ್ರೆ ಯಾರು 5,000 ಕೊಟ್ಟವ್ರೆ, ಯಾರು 10,000 ಕೊಡ್ತಾರೆ, 20,000 ಮುಂದೆ 20,000 ಇಂದ ಹೆಚ್ಚಾಗಿ ಯಾರು ಕೊಟ್ಟಿಲ್ಲ. ಅಂದ್ರೆ ಕೊಡಕ್ ಸಾಧ್ಯ ಆಗಿಲ್ಲ. ಆ ಕಾರಣಕ್ಕೆ ಏನಾಗಿತ್ತು, ಮನೆಗಳು ಎಲ್ಲ ಅನ್ಕಂಪ್ಲೀಟ್ ಆಗಿತ್ತು. ಬೆನಿಫಿಷಿಯರಿ ಕೊಟ್ಟ ಕಾರಣಕ್ಕೆ ಅನ್ಕಂಪ್ಲೀಟ್ ಆಗಿತ್ತು. ನಾನ್ ಮಂತ್ರಿ ಆದ್ಮೇಲೆ, ನನ್ನ ಮಾಹಿತಿ ಬಂದಾದ್ಮೇಲೆ ಈ ತರ ಯಾರು ಬಡವರು ಪಾಪ ಬೀದಿಯಲ್ಲಿದ್ದಾರೆ, ಅವ್ರ ಮನೆ ಇಲ್ಲ, ಅವ್ರು ಏನಾಗಿದೆ ಈಗ ಹೆಂಗೋ ಜೀವನ ಮಾಡ್ಕೊಳ್ತಾ ಇದ್ರು. ಈಗ ಉದಾಹರಣೆ ನಂದೇ 2019ರಲ್ಲಿ ನನಗೂ 2,000 ಮನೆ ಸ್ಯಾಂಕ್ಷನ್ ಆಗಿತ್ತು. ಅಂದ್ರೆ 2000 ಸ್ಯಾಂಕ್ಷನ್ ಆಗಿದ್ದು 2018ರಲ್ಲಿ ಸೋಮಣ್ಣ ಅವ್ರ ಮಂತ್ರಿ ಆದ್ಮೇಲೆ ಏನ್ ಮಾಡಿದ್ರು, ನನಗೆ ನನ್ನ ಚಾಮರಾಜಪೇಟೆಗೆ 2,000 ಮನೆ ಸ್ಯಾಂಕ್ಷನ್ ಮಾಡಿದ್ರು. ಉದಾಹರಣೆ ಜನತಾ ಕಾಲೋನಿ ಅಂತ ಅಲ್ತಾಫ್ ಅವ್ರದೇ ವಾರ್ಡ್, ಅವರೇ ಪತ್ನಿ ಕಾರ್ಪೊರೇಟರ್ ಆಗಿದ್ದಾರೆ. ಆ ವಾರ್ಡಲ್ಲಿ ಅವ್ರ ಮನೆಯವ್ರು ಖಾಲಿ ಮಾಡಕ್ ಕೊಡಕ್ ತಯಾರಿಲ್ಲ. ಕಾರಣ ಅಂದ್ರೆ, ಇಲ್ಲ ಸರ್ ನಾವು ಹೆಂಗೋ ಜೀವನ ಮಾಡ್ತೀವಿ, ನೀವು ಯಾವ ಕಟ್ಬೇಕು ಯಾವ ಕೊಡ್ತಿರೋ ಗೊತ್ತಿಲ್ಲ, ನಮ್ ಬೇಡ ಸರ್, ನಾವು ಖಾಲಿ ಮಾಡಲ್ಲ, ನಾವು ಹಿಂಗೆ ಜೀವನ ಮಾಡ್ತೀವಿ, ಹೊಟ್ಟೆ ಹಾಕೊಂಡು ಶೆಡ್ ಹಾಕೋ ಹೆಂಗೋ ಒಂದು ಜೀವನ ಮಾಡ್ತಾ ಇದ್ರು. ಅವ್ರು ಖಾಲಿ ಮಾಡಕ್ ತಯಾರಾಗ್ತಾ ಇಲ್ಲ. ಆಮೇಲೆ ಅಧಿಕಾರಿಗಳು, ಸ್ಲಮ್ ಬೋರ್ಡ್ ಅಧಿಕಾರಿಗಳು ನಮ್ಮ ತಾವು ಬಂದು ಏನಂದ್ರೆ, ನಾನು ಅಲ್ತಾಫ್ ಅವ್ರ
ಎಲ್ಲೇ
ಇಲ್ಲ, ಅವನು ಒಟ್ಟು ಅವನೇ ಕೂತಾನೆ.
ಜೊತೆ ಮಾತಾಡಿ ನಾವೇ ಸ್ಪಾಟ್ ಹೋಗ್ಬಿಟ್ಟು, ಇಲ್ಲ ಸರ್ ಇದು ನನ್ನ ಜವಾಬ್ದಾರಿ, ನಾನು ಒಂದು ವರ್ಷದಲ್ಲಿ ಮನೆಗಳು ಕಟ್ಕೊಡ್ತೀವಿ, ನಾವು ಭರವಸೆ ಕೊಡ್ತೀವಿ ಅನ್ನೋದಕ್ಕೆ ನಮ್ಮ ಭರವಸೆ ಮೇಲೆ ಅವ್ರು ಖಾಲಿ ಮಾಡ್ಕೊಂಡ್ರು.
ಅವನು ಒಂದೇ ಕೂತ್ಕೊಂಡಿದ್ದಾನೆ.
ನಾವು ಅವ್ರಿಗೆ ಅವೇರ್ನೆಸ್ ತಂದಿಲ್ಲ. ನೋಡಪ್ಪ, ಸರ್ಕಾರ ವತಿಯಿಂದ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬರೀ 3 ಲಕ್ಷ ಕೊಟ್ಟು ಮಿಕ್ಕಿದ ದುಡ್ಡು ನೀವು 4.5 ಲಕ್ಷ ನೀವು ಕೊಡ್ಬೇಕಾಗಿದೆ ಅಂದ್ರೆ ಅವ್ರ ಮನೆ ಕಟ್ಸ್ಕೊಂತಾ ಇಲ್ಲ ಇರ್ಬೋದು.
ನಾವು ಅವು MLAಗಳು ನಾವೇ ತಂದಿಲ್ಲ. ಆ ಕಾರಣಕ್ಕೆ ಏನಾಗಿತ್ತು, ಎಲ್ಲ ಜನ ಬೀದಿಯಲ್ಲಿದ್ದರು. 1,80,253 ಜನ ಬೀದಿಯಲ್ಲಿದ್ದರು. ಅದು ನನ್ ಬಂದ ಮಾಹಿತಿ ಬಂದಾದ್ಮೇಲೆ ನಾನು ಹತ್ತಾರು ಬಾರಿ ಮೀಟಿಂಗ್ ಮಾಡಿ ಮೊನ್ನೆ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದು, ಫಸ್ಟ್ ಟೈಮ್ ಇತಿಹಾಸದಲ್ಲಿರ್ಬೋದು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಫೈನಾನ್ಸ್ ಸೆಕ್ರೆಟರಿ ಅವ್ರನ್ನ ಸ್ಲಮ್ ಬೋರ್ಡ್ ಕರ್ಕೊಂಡು ತೋರಿಸಿದೆ. ನೋಡಿ ಸರ್, ಜನ ಪಾಪ ಬೀದಿಯಲ್ಲಿದ್ದಾರೆ, ಎಲ್ಲೋ ಅಲ್ಲೇ ಅಲ್ಲಲ್ಲಿ ಎಲ್ಲೆಲ್ಲಿ ಮನೆ ಬರ್ತಾರೆ, ಹೆಬ್ಬಾಳ್ ಕರ್ಕೊಂಡಿದ್ದೀರಿ, ಸರೋಜಿನಗರ್ ಕರ್ಕೊಂಡಿದ್ದೀರಿ, ಪಾಪ ಎಲ್ಲಿ ಭರವಸೆ ಮೇಲೆ ಮನೆ ಖಾಲಿ ಮಾಡ್ಕೊಟ್ಟು ಪಕ್ಕದಲ್ಲಿ ಗುಡಿಸಲು ಹಾಕೊಂಡು ಶೆಡ್ ಹಾಕೊಂಡು ಪಾಪ ಅವ್ರು ಜೀವನ ಮಾಡ್ತಾರೆ. ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ, ಎಂಥದಿಲ್ಲ. ನಾನು ಫೈನಾನ್ಸ್ ಸೆಕ್ರೆಟರಿ ಕರ್ಕೊಂಡು ಹೋದ, ಅತೀಕ್ ಸಾಹೇಬ್ರು ಕರ್ಕೊಂಡು ಹೋಗಿ ಅವ್ರು ತೋರಿಸಿ, ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ ಹತ್ತಾರು ಬಾರಿ ಮೀಟಿಂಗ್ ಮಾಡಿ ಮೊನ್ನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು. ನೋಡಿ ಸರ್, ಈ ಥರ ಬೆನಿಫಿಟ್ ಕೊಡೋಕೆ ಸಾಧ್ಯ ಆಗಲ್ಲ, ಎಲ್ಲ ಜನ ಬೀದಿಯಲ್ಲಿದ್ದಾರೆ, ದಯಮಾಡಿ ಅವ್ರಿಗೋಸ್ಕರ ನಾವು ಸರ್ಕಾರ ವತಿಯಿಂದನೇ ಏನಾರ ಮಾಡಿ ಮನೆಗಳು ಕಟ್ಕೊಡ್ಬೇಕಂತ ಅಂತ ಅವ್ರ ಗಮನಕ್ಕೆ ತಂದಾದ್ಮೇಲೆ ಈ 5 ಗ್ಯಾರಂಟಿಯಲ್ಲಿ ನಾನು ನಿರೀಕ್ಷೆ ಇಟ್ಟಿಲ್ಲ, ಏನಂದ್ರೆ ತಮಗೆಲ್ಲ ಗೊತ್ತಿದೆ, ಈಗ 5 ಗ್ಯಾರಂಟಿಗೆ ಕನಿಷ್ಠ ವರ್ಷಕ್ಕೆ 52,000 ಕೋಟಿ ಆಗ್ತದೆ. 52,000 ಕೋಟಿದಲ್ಲಿ ಇದು ಒಪ್ಕೊಂಡು ಅಂದ್ರೆ ಬೇರೆ ಯಾರಿದ್ರು ಒಪ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಈ ಬಾರಿ ನಮ್ಮ ಮನೆ ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ಅವ್ರು ಒಪ್ಕೊಂಡ್ರು. ಬೇರೆ ಯಾವ ಮುಖ್ಯಮಂತ್ರಿನೂ ಒಪ್ಕೊಳ್ತಾರೆ. 6,170 ಕೋಟಿ ಸ್ಲಮ್ ಬೋರ್ಡ್ಗೆ. ಅದ್ರ ಜೊತೆಯಲ್ಲಿ ರಾಜೀವ್ ಗಾಂಧಿ ಅಂತ ಇದೆ, ಅದ್ರಲ್ಲಿ AHP scheme ಅಂತೀವಿ ನಾವು, ಅದರಲ್ಲೂ 52,800 ಮನೆಗಳು, ಆ ಸೇಮ್ ಸ್ಕೀಮ್, ಅದೇ 7.5 ಲಕ್ಷ ಮನೆ. ಆಮೇಲೆ ಕೇಂದ್ರ ಸರ್ಕಾರದವ್ರು ಏನ್ ಮಾಡ್ತಾರೆ ಅಂದ್ರೆ 1.5 ಲಕ್ಷ ಸಬ್ಸಿಡಿ ಕೊಡ್ತಾರೆ ಮನೆ ಕಟ್ಟೆ. ನಾನು ನೋಡಿದೆ, ಪ್ರಧಾನಮಂತ್ರಿ ಮನೆ ಅವ್ರ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಮೀಟಿಂಗ್ ಆಯ್ತು, ಆ ಮೀಟಿಂಗ್ ಅಲ್ಲಿ ನೋಡಿದೆ ನಾನು, ನಮ್ಮ ದೇಶ के अंदर पूरे हिंदुस्तान के अंदर इतना गरीब लोग को घर दिया, ಎಷ್ಟೋ ಮನೆಗಳು ಕೊಟ್ಟಿದ್ದೀವಿ, ಲಕ್ಷಾಂತರ ಮನೆಗಳು ಕೊಟ್ಟಿದ್ದೀವಿ ನಾವು ಬಂದಾದ್ಮೇಲೆ ಅಂತ ಅವ್ರ ಭಾಷಣದಲ್ಲಿ ಅವ್ರು ಹೇಳ್ತಾ ಇದ್ರು. 1.5 ಲಕ್ಷ ಕೊಡ್ತಾರೆ ಇಡೀ ರಾಜ್ಯದಲ್ಲಿ, ಬರೀ ನಮ್ಮ ರಾಜ್ಯಕ್ಕಿಲ್ಲ, ಇಡೀ ರಾಜ್ಯಕ್ಕೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾರೆ. ಅಂದ್ರೆ ಮುಂದೆಯಿಂದ 1.5 ಲಕ್ಷ ಕೊಟ್ಟು 18% GST ಹಾಕಿ 1,38,000 ವಾಪಸ್ ತಗೊಳ್ತಾರೆ. ನೋಡಿ, ಬಡವ್ರ ಬಗ್ಗೆ ಎಷ್ಟು ಕಾಳಜಿ ಇದ್ದವ್ರಿಗೆ. ನಾನ್ ಕೆಲಸ ಹೇಳಕ್ಕೇನು, ನಾವು ಬಡವ್ರಿಗೆ ಲಕ್ಷಾಂತರ ಮನೆಗಳು ಕೊಟ್ಬಿಟ್ಟಿದ್ದ, ಕೊಡ್ತಾ ಇರೋದು 1.5 ಲಕ್ಷ, ಇಡೀ ರಾಜ್ಯದಲ್ಲಿ ಕೊಡ್ತಾ ಇರೋದು 1.5 ಲಕ್ಷ. ಅದ್ರಲ್ಲಿ GST ಹಾಕಿ 18% ಬಡವ್ರ ಮನೆಗೆ GST ಬೇಕಾ? ನಾನು ಅಸೆಂಬ್ಲಿ ಧ್ವನಿ ಎತ್ತಿದೆ, ಮನೆ ಬಿಜೆಪಿ ಸ್ನೇಹಿತರಿಗೆ ಕೇಳ್ಕೊಂಡೆ ನಾನು, ದಯಮಾಡಿ ನಿಮ್ಮದೇ ಸರ್ಕಾರ ಇದೆ ಕೇಂದ್ರದಲ್ಲಿ, ದಯಮಾಡಿ ನೀವು ಪ್ರಧಾನಮಂತ್ರಿಗೆ ಹೇಳಿ ಆ GST ಬಡವ್ರ ಮನೆ ತೆಗೀರಿ, ನೀವು 1,38,000 ತೆಗೆದ್ರೆ ಮನೆ 6 ಲಕ್ಷಕ್ಕೆ ಆಗ್ತದೆ. ಹಾಗಾಗಿ 7.5 ಲಕ್ಷ ಕಾಸ್ಟ್ ಆಗಿದ್ದೆ ಮನೆ ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ನಾವೇ ಮಿಕ್ಕಿದ್ದು ಬರೀ ಬೆನಿಫಿಷರಿ 1 ಲಕ್ಷ ಕೊಡ್ಲಿ, ಮಿಕ್ಕಿದ್ದು ನಾವು ಯಾಕೆ ಮಾಡುವ ಅಂತ ಹೇಳ್ಬಿಟ್ಟು ಕ್ಯಾಬಿನೆಟ್ ಅನ್ನ ತಂದು ಅಪ್ರೂವ್ ಮಾಡಿ ಅದು 500 ಕೋಟಿ ಬಿಡುಗಡೆ ಮಾಡಿದ ಕಾರಣಕ್ಕೆ ಈಗ ನಾಳೆ 11 ಗಂಟೆಗೆ KR ಪುರಂದಲ್ಲಿ 36,789 ಮನೆಗಳು ನಾಳೆ ಬಡವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಇಡೀ ರಾಜ್ಯದಲ್ಲಿ. ಉದಾಹರಣೆಗೆ ಗುಲ್ಬರ್ಗಾದಲ್ಲಿ 4 ತಾಲೂಕಾದಲ್ಲಿದೆ, ಅಲ್ಲೇ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮೊನ್ನೆ ಮುಖ್ಯಮಂತ್ರಿ ಅಲ್ಲೇ ಹಂಚಬೇಕು, ಅವರವರು ಲೀಡರ್ ಅಲ್ಲೇ ಇರಬೇಕು. Local MLA over BJP MLA, JDS MLA, Congress MLA ಅಂತಲ್ಲ, ಯಾರ್ಯಾರು MLA ಆ ತಾಲೂಕರು ಇರ್ತಾರೆ ಅಲ್ಲೇ ಇದ್ದು ಅಲ್ಲೇ ಹಂಚ್ಬೇಕಲ್ಲಿ. ಸೆಕೆಂಡ್ ಹಂತದಲ್ಲಿ ಇದಾಗಿ ಸೆಕೆಂಡ್ ಹಂತದಲ್ಲಿ ಈಗ ಕೋಡ್ ಆಫ್ ಕಂಡಕ್ಟ್ ಅನ್ಸಿಗೆ 10ನೇ ತಾರೀಕಲ್ಲಿ ಬರ್ಬೋದು. ಅದಾದ್ಮೇಲೆ ನಾವು ಇನ್ನೂ 48,000 ಮನೆ ಕೊಡ್ತೀವಿ.
ಇನ್ನ 48,000 ಮನೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ನನ್ನಂದ್ರೆ ಈ ವರ್ಷ ಒಳಗಡೆ, ಬರೋ ವರ್ಷ 2025 ಒಳಗಡೆ ನಾನು 1,80,253 ಮನೆ ಕೊಡ್ಬೇಕಂತ ತೀರ್ಮಾನ ಮಾಡಿದೆ.
ಎಷ್ಟು ಕ್ಷೇತ್ರಗಳು ಸರ್ ಇವಾಗ 34 ಕ್ಷೇತ್ರಗಳು?
ಟೋಟಲ್ ಎಲ್ಲ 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 ಕಡೆ ಇದೆ. ಗುಲ್ಬರ್ಗಾದಲ್ಲಿದೆ, ಬಳ್ಳಾರಿದಲ್ಲಿದೆ, ಬೆಳಗಾಮಲ್ಲಿದೆ, ಹುಬ್ಳಿದಲ್ಲಿದೆ. ಈಗ ನನ್ನ ಅನಿಸಿಕೆ ಈಗ 20 ಡಿಸ್ಟಿಕ್ ಅಲ್ಲಿ ಕೊಡ್ತಾ ಇದ್ದೀವಿ. ನಾಳೆ 36,000 ಏನು 789 ಮನೆ ಕೊಡ್ತಾ ಇದ್ದೀವಿ. ಅದು ಎಲ್ಲ ಡಿಸ್ಟಿಕ್ ಅಲ್ಲಿ. ಈಗ ಒಂದು ಉದಾಹರಣೆ, ಈಗ ಗುಲ್ಬರ್ಗ ಅಲ್ಲಿ ಚಿತ್ತಾಪುರಲ್ಲಿ ಒಂದು 900 ಮನೆ ಕೊಡ್ತಾ ಇದ್ದೀವಿ, ಉಡುಪಿದಲ್ಲಿ ಕೊಡ್ತಾ ಇದ್ದೀವಿ, ಕಾರವಾರಲ್ಲಿ ಕೊಡ್ತಾ ಇದ್ದೀವಿ, ಬೆಳಗಾಮಲ್ಲಿ ಕೊಡ್ತಾ ಇದ್ದೀವಿ. ಅಲ್ಲ, ಬೆಂಗಳೂರು ಸಿಟಿದೆ ನನ್ನ ಅನಿಸಿಕೆ 8,000 ಮನೆ, 8,700 ಚಿಲ್ಲರೆ ಮನೆಗಳು ಬರೀ ಬೆಂಗಳೂರು ಸಿಟಿ, ಬೆಂಗಳೂರು ಸಿಟಿ.
ಸರ್, ಅದು ಕನ್ಸ್ಟ್ರಕ್ಷನ್ ಗುಣಮಟ್ಟ ತುಂಬಾ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ ಸರ್.
ಈಗ ಬಂದು ನೋಡಿ ನಾಳೆ ನಾಳೆ ಹೆಂಗ ಹೇಗ ಏನಾಗಿದೆ ಬಸ್ಸು ಕನ್ಸ್ಟ್ರಕ್ಷನ್ ಚೆನ್ನಾಗಿರಲ್ಲ ಕಾರಣ ಅಂದ್ರೆ ಏನಾಗ್ತಾ ಇತ್ತು, ಈಗ ಬೆನಿಫಿಷರಿ ದುಡ್ಡು ಕೊಡ್ಬೇಕಾಗಿತ್ತು, 4.5 ಲಕ್ಷ ಕೊಡ್ಬೇಕಾಗಿತ್ತು. ಅವ್ರೇನ್ ಮಾಡೋರು, ಕಾಂಟ್ರಾಕ್ಟ್ಗಳು ಟೆಂಡರ್ ಕರೆಯೋರು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅಷ್ಟು ಕೆಲಸ ಮಾಡ್ಬಿಡೋರು. ಈ ಬೆನಿಫಿಷರಿ 10,000 20,000 ಏನ್ ಕೊಟ್ಟಿದ್ದಾರೆ ಅಷ್ಟು ಕೆಲಸ ಮಾಡಿ ಅರ್ಧಂಬರ್ಧಂಬಲ್ಲಿ ಬಿಟ್ಬಿಟ್ಟಿದ್ರು. ಎಲ್ಲ ಮನೆಗಳು 2,80,253 ಮನೆ ಸ್ಲಮ್ ಬೋರ್ಡು, ರಾಜೀವ್ ಗಾಂಧಿದು 52,870 ಮನೆಗಳು, ಅಂದ್ರೆ ಒಟ್ಟಾಗಿ 2,38,000 ಮನೆಗಳು ಎಲ್ಲ ಅನ್ಕಂಪ್ಲೀಟ್ ಆಗಿತ್ತು. ಮೊನ್ನೆ ಮುಖ್ಯಮಂತ್ರಿ ಯಾರು ಮಾಡಕ್ ಸಾಧ್ಯ ಆಗಿಲ್ಲ. ಬಡವ್ರ ಬಗ್ಗೆ ಏನು ಕಾಲೇಜ್ ಇರಲಿಲ್ಲ, ಕುಮಾರಸ್ವಾಮಿ ಅಷ್ಟೆಲ್ಲ ಮಾತಾಡ್ತಾರಿಲ್ಲ, ಅವ್ರ ಬಡವ್ರ ಬಗ್ಗೆ ಕಾಲೇಜು ಇಲ್ಲ. ಯಡಿಯೂರಪ್ಪ ಅವ್ರ ಮುಖ್ಯಮಂತ್ರಿ 2 ವರ್ಷ ಆಗಿದ್ರು, ಅವ್ರ ಬಡವ್ರ ಬಗ್ಗೆ ಕಾಲೇಜ್ ಇರಲಿಲ್ಲ. ಬಸವರಾಜ ಬೊಮ್ಮಾಯಿ 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರ ಬಡವ್ರ ಬಗ್ಗೆ ಕಾಲೇಜ್ ಇಲ್ಲ. ಪಾಪ ಸೋಮಣ್ಣ ಪ್ರಯತ್ನ ಮಾಡಿದ್ದಾರೆ, ಸೋಮಣ್ಣ ಮಾಡಿಲ್ಲ ಅಂತ ಇಲ್ಲ. ಇದೇ ಮಾತು ನಾನು ಇವತ್ತು ಏನ್ ತಗೊಂಡು ನಮ್ಮ ನಾಯಕ ನಮ್ಮ ಮನೆ ಮುಖ್ಯಮಂತ್ರಿಗಳು ಏನು ಒಪ್ಕೊಂಡ್ರು ಇವತ್ತು ಆ ಪ್ರಪೋಸಲ್ ಅನ್ನ ಸೋಮಣ್ಣ ಇಟ್ಟಿದ್ರು, ಯಡಿಯೂರಪ್ಪ ಅವ್ರಿಗೂ ಇಟ್ಟಿದ್ರು, ಬಸವರಾಜ ಬೊಮ್ಮಾಯಿಯವ್ರಿಗೂ ಇಟ್ಟಿದ್ರು. ಅವ್ರ ಬಡವ್ರ ಬಗ್ಗೆ ಕಾಲೇಜಿಲ್ಲ, ಒಪ್ಕೊಂಡಿಲ್ಲ. ಸೋಮಣ್ಣ ಪ್ರಯತ್ನ ಮಾಡಿಲ್ಲ ಅಂತ ಇಲ್ಲ, ಸೋಮಣ್ಣ ಪ್ರಯತ್ನ ಮಾಡಿದ್ರು, ಅಂದ್ರೆ ಇಬ್ರು ಒಪ್ಪಲಿಲ್ಲ. ಅಂದ್ರೆ ಅವ್ರ ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ಲ. ಇಷ್ಟು ಗ್ಯಾರಂಟಿಯಲ್ಲೂ ಟೋಟಲ್ 6,170 ಕೋಟಿ ಸ್ಲಮ್ ಬೋರ್ಡ್ಗೆ, ರಾಜೀವ್ ಗಾಂಧಿಗೆ 2,130 ಕೋಟಿ, ಅಂದ್ರೆ ಒಟ್ಟಾಗಿ ಟೋಟಲ್ 8,500 ಕೋಟಿ ಇಷ್ಟು 5 ಗ್ಯಾರಂಟಿಗಳು ಕೊಡ್ತಾರಂದ್ರೆ ನಮ್ಮ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಬಡವ್ರ ಪರ ಇದೆ ಅಂತ ಇತ್ತಾನೆ.
KMD sir, KMD अभी प्लेटफॉर्म में दिया स्पीच कर स्पीच कर हाँ, आ जाओ।
ಮೊನ್ನೆ ಮುಖ್ಯಮಂತ್ರಿ ಬಡವ್ರ ಪರ ಇದೆಯಾ ಅಂತ ಇತ್ತಾನೆ, ಅವ್ರು ಮಾಡ್ಬೋದಾಗಿತ್ತಾನೆ, ಅವ್ರು ಏನಕ್ಕೆ ಮಾಡಿಲ್ಲ? ಕಾಲೇಜಿಲ್ಲ ಅಂತ.
ಸರ್ ಓಕೆ, ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸ್ಥಾನ ಬರ್ಬೋದು ಸರ್ ರಾಜ್ಯದಲ್ಲಿ?
ಲೋಕಸಭಾ ಚುನಾವಣೆಯಲ್ಲಿ ನೋಡಿ ನಿರೀಕ್ಷೆಯಲ್ಲ ರಿಸಲ್ಟ್ ಬರ್ತದೆ. ನಾನು ಅಸೆಂಬ್ಲಿ ಚುನಾವಣೆ ಮಾಧ್ಯಮ ಸ್ನೇಹಿತರು ಬಹಳಷ್ಟು ಕಡೆ ನಾನು ಹೋಗುವಾಗ ಹೇಳಿದೆ, ನಾವು ಪ್ರಜಾಧ್ವನಿ ಯಾತ್ರೆ ಮಾಡಿದ್ವಿ. ಆ ತಲ ಜನ ರೆಸ್ಪಾನ್ಸ್ ನೋಡಿ ಅಲ್ಲಲ್ಲಿ ಹೋಗುವಾಗ ನಾನು ಮಾಧ್ಯಮ ಸ್ನೇಹಿತರು ನೋಡಿ, ವರ್ಷ 130 ಕೆಳಗಡೆ ನಾವು ಬರಲ್ಲ, 125ರಿಂದ 130 ಕೆಳಗಡೆ ನಾವು ಬರಲ್ಲ. ಜನ ತೀರ್ಮಾನ ಮಾಡಬೇಕಾಗಿದ್ದು. ಇವತ್ತು ರಾಜ್ಯದಲ್ಲಿ ಜನ ತೀರ್ಮಾನ ಮಾಡಿದ್ರೆ ಇಂಥ ಅಲೆ ನಾನು ನೋಡಿಲ್ಲ. ನಾನು ಇಂದಿರಾ ಗಾಂಧಿ ಕಾಲದಲ್ಲಿ ಬಂದಿರೋದು ಅಲೆ ಈ ಬಾರಿ 2023 ಚುನಾವಣೆ ಬಂದಿದೆ. ನಾವು 125ರಿಂದ 130 ಒಳಗಡೆ ಕಡಿಮೆ ಬರಲ್ಲ ಅಂತ ನಾನು ಬಹಳ ಸತಿ ಮಾಧ್ಯಮದಲ್ಲಿ ಹೇಳಿದೆ. ನೀವು ಯಾರು ನಂಬಕ್ ತಯಾರಿಲ್ಲ. ಈ ಬಾರಿ ಹೇಳ್ತೀನಿ, ಜನ ನಮ್ಮ ಪರ ಇದ್ದಾರೆ. ಕನಿಷ್ಠ ಅಂದ್ರೆ ನಾವು 20ರಿಂದ 22 ಸೀಟ್ ಗೆಲ್ತೀವಿ. ನಿಮ್ಗೆಲ್ಲ ಆಶ್ಚರ್ಯ ರಿಸಲ್ಟ್ ಬರ್ತದೆ ನಿಮ್ಗೆ. ಈಗ ಮತ ಹಾಕೋರು ಯಾರು?
ಮತ ಹಾಕೋರು ಯಾರು? ಜನ. ಇವತ್ತು ಜನ ತೀರ್ಮಾನ ನೋಡಿ ಸಭೆ ಮಾಡ್ತಾ ಇದ್ದೀವಿ ನಾವು, ಐದು ಗ್ಯಾರಂಟಿಗಳು ಸಭೆ ಮಾಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಆಚೆ ಬರ್ತಾವ್ರೆ, ಲಕ್ಷಾಂತರ ಜನ ಹೆಣ್ಮಕ್ಳು ಬರ್ತಾವ್ರೆ. ಈಗ ಅವನ ಮನೆಗೆ 2000 ರೂಪಾಯಿ ಸಿಗ್ತಾ ಇದೆ.